ಏನು ಕಣ ಇದು? ಹಾಂ,
ರಾಮ ಜಯಂತಿ.
ರಾಮ ಜಯಂತಿ ಅಲ್ಲ, ಅಯೋಧ್ಯ ದೇವಸ್ಥಾನಕ್ಕೆ. ಹ್ಞೂ, ಮಾಡಿ ಮಾಡಿ. ಏನು ರೋಡ್ ಫುಲ್ಲು ಅಲ್ಲೊಂದು ಸಪ್ರೇಟಾ ಅವರು? ಇಡೀ ಇಂಡಿಯಾನೇ. ಏಯ್, ಅಯೋಧ್ಯದಲ್ಲಿ ಅವರು ಇದು ಮಾಡಿದ್ರೆ ನೀನು ಬಂದು ನಾಯಿಗಳಿಗೆ ಬಿಸ್ಕೆಟ್ ಹಾಕ್ತಾ ಇದೀಯಾ? ಸ್ನೇಹಿತರೆ, ನಮ್ಮ ಏರಿಯಾದಲ್ಲಿ ನಡೆದಂಥ ಶ್ರೀರಾಮನ ಅಯೋಧ್ಯ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮದ ಪ್ರಯುಕ್ತವಾಗಿ ನಡೆದಂಥ ಒಂದು ಕಾರ್ಯಕ್ರಮ ಇದು. ನಮ್ಮ ಮನೆ ಮುಂದೆನೇ ಅನ್ನದಾನ ಕಾರ್ಯಕ್ರಮ ನಡೀತಾ ಇತ್ತು. ಏನೆಲ್ಲ ನಡೀತಾ ಇದೆ ನೋಡಿ. ಭಗವಾನ್ ಧ್ವಜನ ದೊಡ್ಡದು ಮಾಡಿ ಹಾರಿಸಿದ್ದಾರೆ. ಮುಂದೆ ಅನ್ನದಾನ ಕೂಡ ಎಲ್ಲ ಮಾಡ್ತಾರೆ. ನೀವಾಗಲೇ ನೋಡಿದ್ರಿ, ಅಡುಗೆ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ರೋಡಲ್ಲಿ ಒಂದು ನಾಲ್ಕೈದು ಕಡೆ ಮಾಡಿದ್ದಾರೆ. ನೋಡೋಣ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ಮೊದಲು ಇದು ನಮ್ಮ ಮನೆ ಮುಂದೆ ಮಾಡ್ತಾ ಇರೋಂಥದ್ದೊಂದು ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜೆ ಆಗುತ್ತೆ. ಪೂಜೆ ಆದ್ಮೇಲೆ ಅನ್ನದಾನ ಕಾರ್ಯಕ್ರಮ ಎಲ್ಲ ರೀತಿನೂ ಮಾಡೇ ಮಾಡ್ತಾರೆ, ಎಲ್ಲರೂ ಮಾಡ್ತಾ ಇರೋ ಥರನೇ. ನೋಡಿ, ಆಗಲೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದೇಶನೇ ಖುಷಿ ಪಡೋ ಅಂತ ಒಂದು ದಿನ. ರಾಮ ಮಂದಿರ ನೋಡಿ, ಎಲ್ಲ ಕಡೆನೂ ಭಗವಾನ್ ಧ್ವಜಗಳು ಹಾರಾಡ್ತಾ ಇವೆ ಲೀಲಾಜಾಲವಾಗಿ. ಎಲ್ಲಿ ನೋಡಿದ್ರು ಕೇಸರಿ, ಎಲ್ಲಿ ನೋಡಿದ್ರು ಭಗವಾನ್ ಧ್ವಜ, ಎಲ್ಲಿ ನೋಡಿದ್ರು ಶ್ರೀರಾಮ, ಎಲ್ಲಿ ನೋಡಿದ್ರು ಆಂಜನೇಯ. ಇಡೀ ದೇಶ ತುಂಬ ಇದೇ ಆಗಿದೆ ಇವತ್ತಿನ ದಿವಸ. ನೀವು ಎಲ್ಲಿ ನೋಡ್ರು ಅದೇ ಕಾಣಿಸುತ್ತೆ.
महाभारत कथा, महाभारत कथा, कथा है पुरुषार्थ की, ये स्वार्थ की, परमार्थ की, सारथी जिसके बने श्री कृष्ण भारत पार्थ की।
ಎಲ್ಲಿ ನೋಡ್ರು ಅನ್ನದಾನ ಕಾರ್ಯಕ್ರಮಗಳು, ಎಲ್ಲಿ ನೋಡ್ರು ಪೆಂಡಾಲು, ಎಲ್ಲಿ ನೋಡ್ ನೋಡ್.
शब्द दिग्घोषित हुआ जब सत्य सार्थक सर्वथा, शब्द दिग्घोषित हुआ। यदा यदा हि धर्मस्य ग्लानिर्भवति भारत, अभ्युत्थानम् अधर्मस्य तदात्मानं सृजाम्यहम्। परित्राणाय साधूनां विनाशाय च दुष्कृतां धर्म संस्थापनार्थाय संभवामि युगे युगे।
ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು ರಾಮ ಶ್ರೀರಾಮ ರಾಮ ರಘುರಾಮ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ಓಂ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮುಖಸಾರ.
ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು ರಾಮ ಶ್ರೀರಾಮ ರಾಮ ರಘುರಾಮ.
ನಮ್ಮನೆ ಹತ್ರ ಅನ್ನದಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಇಲ್ಲಿ ಎಷ್ಟೊಂದು ಜನಕ್ಕೆ ಅನ್ನದಾನ ಮಾಡಿದ್ರು. ಅದೇ ರೀತಿ ನಮ್ಮ ಮನೆಯಿಂದ ಸ್ವಲ್ಪ ಕೆಳಗಡೆ ಬಂದ್ರೆ ಅಲ್ಲೂ ಕೂಡ ಅನ್ನದಾನ ಕಾರ್ಯಕ್ರಮ ನಡೀತಾ ಇತ್ತು. ನೋಡಿದ್ರೆ ಅಲ್ಲೂ ತುಂಬಾ ಜನ ಇಲ್ಲಿ ಪಾನಕ ವಿತರಣೆ ಮಾಡ್ತಾ ಇದ್ರು. ನೋಡಿ, ಇಲ್ಲಿ ಪಾನಕ ವಿತರಣೆ ಮಾಡ್ತಾ ಇದ್ದಾರೆ. ಇಲ್ಲೂ ಬಹಳಷ್ಟು ಜನ ಬಂದು ಪಾನಕ, ನೀರ್ ಮಜ್ಜಿಗೆ ಎಲ್ಲ ತಗೊಂಡು ಹೋದ್ರು. ಎಲ್ಲಾ ರೀತಿಯಲ್ಲೂ ನೋಡೋದಾದ್ರೆ ಅಯೋಧ್ಯದಲ್ಲಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮನ ಜನಗಳು ಅಲ್ಲೋಗಿ ಮಾಡೋಕ್ಕಾಗ್ದಿದ್ರು ಇಲ್ಲೇ ನಿಂತ್ಕೊಂಡು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇಲ್ಲೂ ಅಷ್ಟೇ ಪಾನಕಗಳನ್ನ, ಮಜ್ಜಿಗೆನ ಸಾಕಷ್ಟು ಮಾಡಿದ್ರು. ನೂರಾರು ಜನ ಬಂದ್ರು ಮಾಡಿ ಅವ್ರಿಗೆಲ್ಲ ಕೊಟ್ಟಿದ್ರು. ಸೊ ಅದೇ ರೀತಿ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ರು. ಹಾಗೆ ನಾವು ಒಂದ್ ಸ್ವಲ್ಪ ಇಲ್ಲಿಂದ ಮುಗಿಸ್ಕೊಂಡು ಮುಂದೆಗಡೆ ಬಂದ್ವಿ. ಮುಂದೆ ಬಂದ್ರೆ ಮತ್ತೆ ಅಲ್ಲೂ ಕೂಡ ಒಂದು ಕಾರ್ಯಕ್ರಮ ನಡೀತದೆ. ನೋಡಿ, ಇಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರೋರು ಇವರೇನೆ. ಇದೇ ರೀತಿ ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲೂ ಒಂದ್ ಕಡೆ ಅನ್ನದಾನ ಕಾರ್ಯಕ್ರಮ ನಡೀತಾ ಇತ್ತು. ಇಲ್ಲಂತೂ ಜನಗಳ ರಾಶಿನೇ ಇತ್ತು, ಎಷ್ಟೊಂದ್ ಜನ ಬಂದು ನಿಂತಿದ್ರು. ಇದೇ ರೀತಿ ಎಲ್ಲಾ ಕಡೆನೂ ಅನ್ನದಾನ ಕಾರ್ಯಕ್ರಮ, ಮ ನೀರು ಮಜ್ಜಿಗೆ, ಪಾನಕ ಹಂಚೋ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಒಟ್ಟಿನಲ್ಲಿ ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮನ ಎಲ್ಲರೂ ಸೇರಿಕೊಂಡು ದೇಶಾದ್ಯಂತ, ರಾಜ್ಯಾದ್ಯಂತ, ಬೆಂಗಳೂರಾದ್ಯಂತ ಎಲ್ಲ ಜನಗಳು ಸೇರಿಕೊಂಡು ಯಶಸ್ವಿಯಾಗಿ ಮಾಡಿದ್ರು. ನಿಮ್ಮ ಏರಿಯಾದಲ್ಲೂ ಕಾರ್ಯಕ್ರಮ ಆಯೋಜಿಸಿ ಅದರದ್ದು ಚೆನ್ನಾಗಿ ನಡೆದಿದೆ ಅಂದರೆ ಅದ್ರದ್ದು ಫೋಟೋ ಅಥವಾ ವಿಡಿಯೋ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾವು ನೋಡ್ತೀವಿ. ನಿಮ್ಮ ಏರಿಯಾಗಳಲ್ಲೂ ಕೂಡ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿರ್ತಾರೆ ಅಂತ ನಾವು ಭಾವಿಸ್ತೀವಿ. ಅದೇ ರೀತಿ ಮುಂದೆ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಲಿ ಅಂತ ಆಶಿಸ್ತಾ ಈ ವಿಡಿಯೋನ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋ ಜೊತೆ ಮುಂದೆ ಒಂದ್ಸರಿ ಬರ್ತೀವಿ. ಅಲ್ಲಿವರೆಗೂ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.